Bharat Australia ನಡುವೆ ಎರಡನೇ ಏಕದಿನ ಪಂದ್ಯ. ಆಸೀಸ್ಗೆ ಎರಡು ವಿಕೆಟ್ಗಳ ಜಯ, ಸರಣಿ ಕೈವಶ. ಎರಡು ಪಂದ್ಯಗಳಲ್ಲೂ ಸೊನ್ನೆ ಸುತ್ತಿದ ವಿರಾಟ್ ಕೊಹ್ಲಿ. ಭಾರತ ವರ್ಸಸ್ ನ್ಯೂಜಿಲೆಂಡ್ ಮಹಿಳಾ ಏಕದಿನ ವಿಶ್ವಕಪ್ ಪಂದ್ಯ. ಕಿವೀಸ್ ವಿರುದ್ಧ ದೊಡ್ಡ ಮೊತ್ತ ದಾಖಲು. ಸ್ಮೃತಿ ಮಂದಾನ, ಪ್ರತೀಕಾ ರಾವಲ್ ಭರ್ಜರಿ ಶತಕ. ವೈದ್ಯೆ ಕೃತಿಕಾ ಹತ್ಯೆ ಕೇಸ್, ಆರೋಪಿ ಮಹೇಂದ್ರ ರೆಡ್ಡಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ. ಪರಪ್ಪನ ಅಗ್ರಹಾರ ಜೈಲು ಪಾಲಾದ ಡಾಕ್ಟರ್. ಹಾವೇರಿ ಹೋರಿ ಹಬ್ಬದಲ್ಲಿ ಭಾರಿ ಅವಘಡ. ಕೊಬ್ಬರಿ ಹೋರಿ ಆರ್ಭಟಕ್ಕೆ ಮೂರು ಜನ ಸಾವು, ಕೆಲವರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಅನೈತಿಕ ಸಂಬಂಧ ಪ್ರಶ್ನೆ ಮಾಡಿದ್ದಕ್ಕೆ ಬೀದಿ ಕಾಳಗ. ನಡು ರಸ್ತೆಯಲ್ಲಿ ಪತ್ನಿಗೆ ಹಿಗ್ಗಾಮುಗ್ಗಾ ಥಳಿಸಿದ ಪಾಪಿ ಪತಿ. ಎರಡು ಕುಟುಂಬಸ್ಥರಿಂದ ಪ್ರತ್ಯೇಕ ದೂರು.